ಕೇಳಪ್ಪ, ಏ ಕೇಳ್ರಿ ಇಲ್ಲಿ. ಸುಮ್ಮನೆ ನೀವೇ ನಿಮ್ ನಿಮ್ದೇ ಮಾತಾಡಿದ್ರೆ ಏನ್ ಪ್ರಯೋಜನ? ಕೇಳಪ್ಪ ಇಲ್ಲಿ. ಸುಮ್ಮನೆ ನೀನು ಎಷ್ಟು ಸಾರಿ ಮಾತಾಡ್ತೀಯ?
ಹಂಗಲ್ಲ ಸರ್, ರಾಜ್ಯವನ್ನು ಪ್ರತಿನಿಧಿಸಿಲ್ಲ ಸರ್.
ಏಯ್ ಕೇಳ, ಏ ನೀನು ಏನ್ ಏ ಇರ, ನೀ ಹೇಳೋದಕ್ಕೆಲ್ಲ ನಾನು ಉತ್ತರ ಕೊಡಕ್ಕಾಗಲ್ಲ ನಾನು.
ಸನ್ಮಾನ ಮಾಡೋ ಅವಶ್ಯಕತೆ ಇಲ್ಲ.
ಕೇಳ್ರಿ, ಕೇಳಪ್ಪ ಸುಮ್ಮನೆ.
ಪಿಂಪಲಿ ರಾಜ್ಯದಲ್ಲಿ ರಾಜ ಭೀಮದೇವ ಒಂದು ಮಹಾಸಮ್ಮೇಳನವನ್ನು ಏರ್ಪಡಿಸಿದ್ದ. ಭಾರತದ ಸುಪ್ರಸಿದ್ಧ ಯೂನಿವರ್ಸಿಟಿಗಳ ಪ್ರತಿಭಾವಂತ ವಿದ್ಯಾರ್ಥಿಗಳು ಈ ಸಮ್ಮೇಳನದಲ್ಲಿ ಭಾಗವಹಿಸುವ ಅವಕಾಶ ಇತ್ತು. ಅವಿವೇಕಿಯಾದ ರಾಜ ಭೀಮದೇವ ಕೆಲವು ಬಿಟ್ಟಿ ಆಶ್ವಾಸನೆಗಳು, ಅವಕಾಶ, ಉಡುಗೊರೆಗಳನ್ನು ಆಮಿಷ ಒಡ್ಡಿದ್ದ ವಿದ್ಯಾರ್ಥಿಗಳಿಗೆ. ಕೆಲವರು ಬಿಟ್ಟಿ ಭಾಗ್ಯಗಳನ್ನು ಅರಸಿ ಬಂದರೆ, ಆದರೆ ಆ ಬಾಲಕ ಮಾತ್ರ ಈ ಬಿಟ್ಟಿ ಭಾಗ್ಯವನ್ನು ಅರಸಿ ಬಂದಿರಲಿಲ್ಲ. ತುಂಬಿದ ಸಭೆ, ಅಲ್ಲಿ ಹಲವು ಪ್ರಶ್ನೆಗಳನ್ನು ಕೇಳಲಾಗುತ್ತಿತ್ತು. ಅದಕ್ಕೆ ತಕ್ಕದಾದ ಆನ್ಸರ್ ಅನ್ನ ಮಾಡಬೇಕಿತ್ತು. ಹೇಳು, ನಿನ್ನ ಹೆಸರೇನು? ಮಹಾರಾಜರಿಗೆ ನಿನ್ನ ಪರಿಚಯವಾಗಲಿ. ಹೆದರಬೇಡ, ಹೇಳು. ಹರಿಕೃಷ್ಣ. ಪ್ರಪಂಚದಲ್ಲಿ ಅತಿ ಎತ್ತರವಾದದ್ದು ಯಾವುದು? ಪರ್ವತ. ತಪ್ಪು ಉತ್ತರ ಹೇಳುತ್ತಿದ್ದೀಯಾ? ಅಮಾತ್ಯರು ಕೇಳುವ ಯಾವೆಲ್ಲ ಪ್ರಶ್ನೆಗಳಿಗೂ ಕೂಡ ಒಬ್ಬನೇ ಒಬ್ಬ ವಿದ್ಯಾರ್ಥಿಗೂ ಸರಿಯಾಗಿ ಉತ್ತರ ಕೊಡುವ ಸಾಧ್ಯತೆ ಆಗಲಿಲ್ಲ. ಆಗ ವಿನಮ್ರವಾಗಿ ನಿಂತು ಉತ್ತರಿಸಲು ತೊಡಗಿದವನೇ ಬಾಲಕ Chanakya. ನಿನ್ನ ಪರಿಚಯ ಹೇಳು. ನಾನು ಜನಕನ ಪುತ್ರ Chanakya. ಈ ಸಮ್ಮೇಳನಕ್ಕೆ ನಾನು ತಕ್ಷಶಿಲೆಯ ಮಹಾವಿದ್ಯಾಲಯದ ಪ್ರತಿನಿಧಿಯಾಗಿ ಬಂದಿದ್ದೇನೆ. ನಾನಾಡುವ ಮಾತುಗಳು ಮತ್ತು ನನ್ನ ಪದಗಳಿಂದ ತಕ್ಷಶಿಲೆಯ ಗೌರವ ಹೆಚ್ಚಲೆಂಬುದೇ ನನ್ನ ಭಾವನೆ. ಹಾಗಾದರೆ ನಿನ್ನ ಬಳಿ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ, ಅದಕ್ಕೆ ತಕ್ಕದಾದ ಉತ್ತರವನ್ನು ನೀನು ಉತ್ತರಿಸಬೇಕು. ಆಗಲಿ ಮಹಾಪ್ರಭು. ಎಲ್ಲರ ಅತಿ ದೊಡ್ಡ ಶತ್ರು ಯಾರು? ನನ್ನ ದೃಷ್ಟಿಯಲ್ಲಿ ಅಹಂಕಾರ. ಮನುಷ್ಯನಿಗೆ ಅಹಂಕಾರಕ್ಕಿಂತ ದೊಡ್ಡ ಶತ್ರು ಯಾರೂ ಇಲ್ಲ ಮಹಾಪ್ರಭು. ಎಲ್ಲಕ್ಕಿಂತ ಅತಿ ದೊಡ್ಡ ಸಂಪತ್ತು ಯಾವುದು? ವಿದ್ಯೆ ಎಲ್ಲದಕ್ಕಿಂತಲೂ ಮಹಾ ದೊಡ್ಡ ಸಂಪತ್ತು ಮಹಾರಾಜ. ಬಾಲಕ Chanakya ಕೊಡುತ್ತಿದ್ದ ಉತ್ತರವನ್ನು ಕೇಳಿ ಭೀಮದೇವನಿಗೆ ಸಹಿಸಿಕೊಳ್ಳಲಾಗುತ್ತಿರಲಿಲ್ಲ. ತನ್ನಲ್ಲಿರುವ ಅಧಿಕಾರ ಮತ್ತು ತನ್ನ ಖಜಾನೆಯ ಸಂಪತ್ತೇ ಮಹಾಸಂಪತ್ತೆಂದು ಭಾವಿಸಿದ್ದ ಈ ಮಹಾನ್ ಮೂರ್ಖರಾಜ. ಅತ್ಯಂತ ವೀರ ಯಾರು? ದಾನವೀರ. ಬಾಲಕ Chanakya ನ ಉತ್ತರವು ಒಂದೊಂದು ಕೂಡ ಭೀಮದೇವನಿಗೆ ಕರ್ಣ ಕಠೋರವಾಗಿತ್ತು. ನೀನು ನನ್ನನ್ನು ಅರಸಿಕೊಂಡು ಬಂದಿರುವುದು ನಾನು ಕೊಟ್ಟಿರುವ ಬಿಟ್ಟಿ ಭಾಗ್ಯಕ್ಕಾಗಿ ಎಂಬುದು ನಿನ್ನ ತಲೆಯಲ್ಲಿರಲಿ. ನಾನೇ ಕೇಳುತ್ತೇನೆ. ತಕ್ಷಶಿಲೆಯಿಂದ ಬಂದ ಮಹಾ ಮೇಧಾವಿ ಬಾಲಕ, ಹೇಳು, ರಾಜ ದೊಡ್ಡವನು ಶಾಸ್ತ್ರ ದೊಡ್ಡದು? ನಾನು ತಕ್ಷಶಿಲೆಯಿಂದ ಇಲ್ಲಿಗೆ ಬಂದಿರುವುದು ಈ ಸಮ್ಮೇಳನದಲ್ಲಿ ಭಾಗವಹಿಸದೇ ಹೊರತು ಬಿಟ್ಟಿ ಭಾಗ್ಯವನ್ನು ಅರಸಿ ಬಂದವನಲ್ಲ. ಸ್ವಾಭಿಮಾನ, ನನ್ನ ನೈತಿಕ ಜವಾಬ್ದಾರಿಯನ್ನು ಮರೆತು ನನ್ನ ಸಂಸ್ಥೆಯ ಸ್ಥಾನಮಾನ ಹಾಳು ಮಾಡಲು ನಾನು ಸಿದ್ಧನಿಲ್ಲ. ನಾನು ಇಲ್ಲಿಗೆ ಬಂದಿದ್ದು ನನ್ನ ತಪ್ಪಾಯಿತು. ಶಾಸ್ತ್ರಕ್ಕೆ ಮಾನ್ಯತೆ ಇಲ್ಲದ ಇಂತಹ ಸ್ಥಳದಲ್ಲಿ ನಾನು ಒಂದು ಅರೆಕ್ಷಣವೂ ಇಲ್ಲಿ ಇರಲು ಸಾಧ್ಯವಿಲ್ಲ. ನಾನು ಬರುತ್ತೇನೆ. ನಿನಗೆ ಇಲ್ಲಿಂದ ಹೊರಡಲು ಅನುಮತಿ ಕೊಡುವವರಾರು?
ನನ್ನ ಖಡ್ಗದ ರುಚಿಯನ್ನು ನೀನು ನೋಡಿಲ್ಲ. ತಾವು ದಯಾಮಯಿಗಳು, ಕರುಣಾಳುಗಳು, ಬ್ರಾಹ್ಮಣರನ್ನು ಗೌರವಿಸುವ ಮನೋಭಾವವುಳ್ಳವರು. ಈ ಬಾಲಕನನ್ನು ಕೊಂಡು ಯಾಕೆ ಬ್ರಹ್ಮಶಾಪಕ್ಕೆ ಒಳಗಾಗುತ್ತೀರಿ? ಒಂದು ನೆನಪಿಟ್ಟುಕೋ, ನೀನು ಯಾವ ಚಂಡಿಕೆಯನ್ನು ಎಷ್ಟು ಗೌರವದಿಂದ ಜೋಪಾನವಾಗಿ ಕಾದಿಟ್ಟುಕೊಂಡೆಯೋ, ತಲೆಯಲ್ಲಿ ಚಂಡಿಕೆಯೂ ಇರುವುದಿಲ್ಲ, ಭುಜದ ಮೇಲೆ ತಲೆಯೂ ಇರುವುದಿಲ್ಲ. ನಿನ್ನ ಇತಿಮಿತಿಯಲ್ಲಿ ನೀನು ಇರುವುದನ್ನು ನೀನು ತಿಳಿದುಕೋ, ಕಲಿತುಕೋ. ಅದು ನಿನಗೂ ಒಳ್ಳೆಯದು, ಅದೇನೋ ಹೇಳಿದೆಲ್ಲ ಶಾಸ್ತ್ರಕ್ಕೂ ಒಳ್ಳೆಯದು. ಇಂತಹ ದುರಂಕಾರಗಳಿಗೆ ಪಾಠವನ್ನು ಕಲಿಸಲೇಬೇಕು. ಇಲ್ಲಾಂದ್ರೆ ರಾಜ್ಯಕ್ಕೂ ಒಳ್ಳೆಯದಲ್ಲ, ರಾಷ್ಟ್ರಕ್ಕೂ ಒಳ್ಳೆಯದಲ್ಲ. ಇಂತಹ ರಾಜ್ಯ ರಾಜರುಗಳಿಂದಲೇ ಜನ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಿರೋದು. ನಾನು ದೊಡ್ಡವನಾದ ಮೇಲೆ ಇಂತಹ ರಾಜರುಗಳಿಗೆ ಬುದ್ಧಿಯನ್ನು ಕಲಿಸುವ ಕೆಲಸವನ್ನು ಮಾಡಬೇಕು. ಬುದ್ಧಿವಂತನಾದ ವ್ಯಕ್ತಿ ತನ್ನ ವಿವೇಕ ಮತ್ತು ಬುದ್ಧಿವಂತಿಕೆಯಿಂದ ಇಡೀ ಜಗತ್ತನ್ನು ಗೆಲ್ಲಬಹುದು. ಅದು ಖಡ್ಗಕ್ಕಿಂತ ಹರಿತವಾದದ್ದು.
ಕೇಳಪ್ಪ, ಏ ಕೇಳ್ರಿ ಇಲ್ಲಿ. ಸುಮ್ಮನೆ ನೀವೇ ನಿಮ್ ನಿಮ್ದೇ ಮಾತಾಡಿದ್ರೆ ಏನ್ ಪ್ರಯೋಜನ? ಕೇಳಪ್ಪ ಇಲ್ಲಿ.
ಅಧಿಕಾರ ಅನ್ನೋದು ಎಂಥವರ ಕೈಗೆ ಸಿಕ್ಕರೆ ಅದು ಯಾವ ಥರದಲ್ಲಿ ಅವರನ್ನು ನಡೆಸಿಕೊಳ್ಳುತ್ತೆ ಅನ್ನುವಂಥದ್ದೇ ಈ ರೂಪಕದ ತಾತ್ಪರ್ಯ. ಮಿತ್ರರೇ, ಎರಡನೇ ಶತಮಾನದಲ್ಲಿ Chanakya ನ ಸಂದರ್ಭಕ್ಕೂ ಇವತ್ತಿನ Siddaramaiah ನವರ ಸಂಬಂಧಕ್ಕೂ ಸಾಮ್ಯತೆ ಬಗ್ಗೆ ನಿಮಗೇನಿಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. Thank you, ಧನ್ಯವಾದಗಳು.